ತುಮಕೂರಲ್ಲಿದ್ದಾರೆ ಸೊ ಎನಿ ಎಲ್ಲ ಡಾಕ್ಟರ್ಗೂ ಇದು ಅಸಿಸ್ಟೆಂಟ್ ಅಂತ ಇವಾಗ ಎಲ್ಲರಿಗೂ ಹೆಲ್ತ್ ಕೇರ್ ಬರುತ್ತೆ ಹೆಲ್ತ್ ಕೇರ್ ಬಂದಾಗ ಯಾರನ್ನ ಡಿಪೆಂಡ್ ಆಗೋದು ಇಟ್ಸ್ ಲೈಕ್ ಒಂಥರ ಕಷ್ಟ ಇವಾಗ ಮೊದಲಾದರೆ ಜಾಯಿಂಟ್ ಫ್ಯಾಮಿಲಿ ಬೀಳ್ತಿದ್ದು ಏನೇ ಇದ್ದರೂ ಯಾರಾದರೂ ಫ್ರೆಂಡ್ಸು ಫ್ಯಾಮಿಲಿ ಬಂದು ಹೆಲ್ಪ್ ಮಾಡ್ತಿದ್ರು ಇವಾಗ ಎಲ್ಲರೂ ಬಿಸಿದ್ದಾರೆ ಸೊ ನಂದು ಅಲ್ಲಿ ಟ್ವೆಂಟಿ ಟೂ ಇಯರ್ಸ್ ಎಕ್ಸ್ಪೀರಿಯೆನ್ಸಲ್ಲಿ ನಾನು ನೋಡಿದ್ದೇನೆ

ಹೌದಾರ್ ಇಲ್ಲ ಕ್ಯಾನ್ಸರ್ ಅವ್ರಿಗೆ ತ್ರೀ ಮಂತ್ಸ್ ಕೇರ್ ಬೇಕಿತ್ತು ಸೊ ನಾನು ಡಾಕ್ಟ್ರಾಯಿತು ಸಾಕರ್ ನಗರಲ್ಲಿ ಎಲ್ಲ ಇದ್ದರು ಟೆನ್ ಇಯರ್ಸ್ ವರ್ಕ್ ಮಾಡಿದ್ರು ಅವ್ರಿಗೆ ತ್ರೀ ಮಂತ್ಸ್ ಕೇರ್ ಮಾಡುವಾಗ ಆಯಿತು ನನಗೆ ಗೊತ್ತಾಗಿದೆ ಅಂದರೆ ಎಲ್ಲ ಫ್ಯಾಮಿಲಿಗೆ ಗೊತ್ತಿದೆ ಸೇಮ್ ಥಿಂಗ್ ಯಾವ ಡಾಕ್ಟರ್ಗೆ ಹೋಗ್ಬೇಕು ಅಲ್ಲಿಂದ ಮತ್ತೆ ಇನ್ನೊಂದು ಹಾಸ್ಪಿಟಲ್ ಕಳಿಸ್ತಾರೆ ಅಲ್ಲಿ ಹೋಗ್ಬೇಕು ಮತ್ತು ಅಲ್ಲಿಂದ ಸೋಮೆಟ್ರಿಷಿಯನ್ಸ್ ತಗೋಬೇಕಾಗುತ್ತೆ ಆಮೇಲೆ ಇಲ್ಲಿ ಎಲ್ಲಿ ಅಲ್ಲೇ ಒಳ್ಳೆ ಟ್ರೀಟ್ಮೆಂಟ್ ಬರುತ್ತೆ ನಾನು ಡಾಕ್ಟರ್ ಫೋನ್ ಇಂಟ್ರೊಡ್ಯೂಸ್ ಮಾಡಿಕೊಂಡು ಮತ್ತೆ ಫೋನ್ ಮಾಡಿ ಮತ್ತೆ ಅವರು ಡಾಕ್ಟರ್ ಅಂತ ಅವ್ರು ಕೇಳ್ಬೇಕಂದ್ರೆ ಮತ್ತೆ ಏನೂ ಸಿಗೋಗ ಸೊ ನಂದು ಆಲ್ಮೋಸ್ಟ್ ತ್ರೀ ಮಂತ್ಸ್ ನನ್ನ ಪ್ರೊಟೇಶನ್ ಆಯಿತು ಬಟ್ ಸ್ಟಿಲ್ ನಾನು ಅಷ್ಟೊಂದು ಕೇರ್ ಕೊಡೋಕ್ಕಾಗ್ತಿರಲಿಲ್ಲ ಯಾಕಂದರೆ ನನಗೆ ನೆಟ್ವರ್ಕ್ ಇರಲಿಲ್ಲ ಸೊ ಏನು ಮಾಡಬೇಕು ಆ ಕಾಯಿಲೆ ಏನು ಮಾಡಬೇಕು ಅಂತ ಬಟ್ ಸಜೆಸ್ಟ್ ಮಾಡ್ಬೋದು ಬಟ್ ಆಮೇಲೆ ಏನು ಮಾಡೋಕ್ಕಾಗಲ್ಲ ಸೊ ಫಾರ್ ಎಕ್ಸಾಂಪಲ್ ಈಗ ಪತ್ರಕರ್ತರು ಇದ್ದರೆ ಏನೇ ರಿಲೇಟೆಡ್ ಏನಾರಿದ್ರು ನಿಮ್ಗೆ ಫೋನ್ ಮಾಡ್ತಾರೆ ನಿಮಗೆ ನೆಟ್ವರ್ಕ್ ಇರೋ ಅಷ್ಟು ಹೆಲ್ಪ್ ಮಾಡ್ಬೋದು ಆಮೇಲೆ ಹೆಲ್ಪ್ ಮಾಡಿದ್ರು ಅಲ್ಲಿ ಹೋಗಿ ಏನು ಮಾಡಬೇಕಂತ ಗೊತ್ತಾಗಲ್ಲ ಸೊ ನಿಮ್ದಾರೆ ಬಿಕಾಸ್ ದೇ ಕ್ಯಾನ್ ಇದೆ ಬಟ್ ಇಲ್ಲಿ ಪೇಷಂಟ್ಸು ಹೆಲ್ತ್ ಇಲ್ಲಿ ಇಲ್ಲೇ ಇದ್ದಾಗ ಅವರು ಓಡಾಡಿಕೊಂಡು ಹಾಸ್ಪಿಟ್ಲ್ಗೆ ಹೋಗಿ ಮೂರು ಗಂಟೆ ನಾಲ್ಕು ಗಂಟೆ ವೆಯ್ಟ್ ಮಾಡಿ ಹಾಸ್ಪಿಟ್ಲ್ ಹಾಕ್ ಹತ್ರ ಮತ್ತೆ ಮೇಲೆ ಅದು ಫಾಲೋ ಮಾಡಬೇಕಂದ್ರೆ ಮತ್ತೆ ಡಾಕ್ಟ್ರು ಮೀಟ್ ಮಾಡಬೇಕಂದ್ರೆ ಮತ್ತೆ ಅವ್ರು ಕಾಂಟ್ಯಾಕ್ಟ್ ಮಾಡೋದು ಕಷ್ಟ ಏನಕ್ಕೆ ಯಾರು ಡಾಕ್ಟ್ರು ಫೋನ್ ಇರ್ತಲ್ಲ ಇಷ್ಟ ಅವರು ಬ್ಯಿ ಇರ್ತಾರೆ ನಾನು ಯಾರಾದ್ರೂ ಫೋನ್ ಮಾಡಿದ್ರೆ ಇಲ್ಲ ಬಿಕಾಸ್ ನಾನು ಪೇಟ್ ನೋಡುವಾಗ ಇನ್ನೊಬ್ಬರನ್ನ ಇದು ಮಾಡೋಕ್ಕಾಗ ಸೊ ಅವೆಲ್ಲ ಏನೋ ಸೊಲ್ಯೂಷನ್ ಮಾಡಬೇಕಂತ ಮಾಡ್ತಾ ಇದೆ ಬಟ್ ನೆಕ್ಸ್ಟ್ ನಾನು ತುಮಕೂರಿಂದ ಬಂದಿರೋದ್ರಿಂದ ನನಗೆ ತುಮಕೂರಲ್ಲಿ ಸ್ಮಾಲ್ ಪ್ಲೇಸು ಎಲ್ಲ ಡಾಕ್ಟ್ರು ಅಲ್ಲೇ ಪರಿಚಯ ಇದೆ ಸೊ ನಮ್ಮ ತಂದೆ ತಾಯಿ ಏನೇ ಹೆಲ್ತ್ ಇಶ್ಯೂ ಇರು ನನಗೆ ಫೋನ್ ಮಾಡ್ತಾರೆ ಸೊ ಬಿಕಾಸ್ ನನಗೆ ಯಾರು ಕಾಂಟ್ಯಾಕ್ಟ್ ಇರೋದ್ರಿಂದ ಅವ್ರಿಗೆ ನಮ್ಮ ಡಾಕ್ಟ್ರು ಯಾರಾದರೂ ಫೋನ್ ಮಾಡಿದ್ರೆ ಅವರು ಎಲ್ ಗಿವನ್ ಅಪಾಯಿಂಟ್ಮೆಂಟ್ ಅವರಲ್ಲಿ ಹೋಗೋವಾಗ ಡಾಕ್ಟ್ರು ಜಾಸ್ತಿ ನೆಟ್ವರ್ಕ್ ಇಲ್ಲ ಸೊ ಇವಾಗ ಒನ್ ಇಯರ್ ಆಗಿದೆ ಸ್ಟಾರ್ಟ್ ಮಾಡಿ ಒಂದು ನೈನ್ ಮಂತ್ಸ್ ಆಗಿದೆ ಸೊ ಎಲ್ಲ ಮೆಂಬರ್ಸು ರಿಜಿಸ್ಟರ್ ಆಗೋರಿಗೆ ಒಬ್ಬರು ಹೆಲ್ತ್ ಕೇರ್ ನ್ಯಾವಿಗೇಟ್ ಅಂತ ಇರ್ತಾರೆ ಸೊ ನಮ್ಮ ತಿರೋರು ಎಲ್ಲರೂ ಹೆಲ್ತ್ ಕೇರ್ ಪ್ರೊಫೆಷನಲ್ ಸರ್ ನಾವು ಇಪ್ಪತ್ತೆರಡು ಜನ ಇದ್ದೀವಿ ಸೊ ಅದರಲ್ಲಿ ಎಂಜಿಗೆ ನ್ಯಾವಿಗೇಟ್ ಅಂದರೆ ನನ್ನ ನರ್ಸ್ಗಳು ಸೊ ಅವ್ರಿಗೆ ಹಾಸ್ಪಿಟ್ಲಿಗೆ ಕೆಲಸ ಮಾಡಿ ರೂಢಿ ಇರುತ್ತೆ ಸೊ ಎಲ್ಲರೂ ಆಫೀಸಲ್ಲಿ ಕೆಲಸ ಮಾಡ್ತಾರೆ ಕೆಲವರು ಮಕ್ಕಳಿರೋರು ಮನೇಲಿ ಮಾಡ್ತಾರೆ ಬಟ್ ಏನಂದರೆ ಒಂದು ಮುನ್ನೂರು ಜನ ನನ್ನೂರು ಜನಕ್ಕೆ ಒಬ್ಬರು ಅದಕ್ಕೆ ನ್ಯಾವಿಗೇಟ್ ಅಂತಿರ್ತಾರೆ ಸೊ ಏನೇ ಇಶ್ಯೂ ಇದ್ದರೂ ಅವ್ರು ಫೋನ್ ಮಾಡ್ತಾರೆ ಅವ್ರು ಫೋನ್ ಮಾಡಿದಾಗ ನಮ್ಮದು ಕಾಂಟ್ಯಾಕ್ಟ್ ಲಿಸ್ಟ್ ಎಲ್ಲ ಇದೆ ಎಲ್ಲ ಎಸ್ಗೆ ತಮ್ಮ ಡಾಕ್ಟ್ರಿಂದ ಇರೋದು ಸ್ಪೆಷಲಿಸ್ಟ್ ಡಾಕ್ಟ್ರ್ ಇದು ಹಾಸ್ಪಿಟಲ್ ಅಪಾಯಿಂಟ್ಮೆಂಟ್ ಬುಕ್ ಮಾಡೋದಕ್ಕೆ ಹೋಮ್ ಕೇರು ನರ್ಸಿಂಗ್ ಕೇರು ಫಿಸಿಯೋಥೆರಪಿ ಡಯಾಗ್ನೋಸ್ಟಿಕ್ಸ್ ಎಲ್ಲ ಸೊ ಇವ್ರಿಗೆ ಏನಂದರೆ ಇವಾಗೆಲ್ಲ ಐಡಿಯಾ ಇದೆ ಸೊ ದೇ ಕೆ ಜಸ್ಟ್ ಸಜೆಸ್ಟ್ ಎಲ್ಲಿ ಹೋಗ್ಬೇಕು ಹೆಂಗ್ ಹೋಗ್ಬೇಕಂತ ಸೊ ವಾಟ್ ನಾವೇನು ಮಾಡಿದ್ವಿ ಅಂದರೆ ಎಲ್ಲ ಹಾಸ್ಪಿಟ್ಲ್ಗೆ ಹೋದರೆ ಅಲ್ಲೊಬ್ನ ಪಾಯಿಂಟ್ ಆಫ್ ಕಾಂಟ್ಯಾಕ್ಟ್ ಅಂತ ಹೇಳ್ತೀವಿ ಸೊ ಅಲ್ಲಿ ಹೋಗ್ಬಿಟ್ಟು ಅವ್ರು ಮೀಟ್ ಮಾಡ್ತಾರೆ ಅದು ಮೊದಲೇ ತಿಳಿಸಿರ್ತೀವಿ ಈ ಥರ ಇಂಗೆ ಬಾಟು ಬರ್ತಾರೆ ಅಂತ ಸೊ ಅಲ್ಲಿ ಬಂದ ಮೇಲೆ ಅವ್ರು ಗೊತ್ತಿಲ್ಲ ಅಲ್ಲ ಹಾಸ್ಪಿಟ್ಲ್ಗೆ ಹೋಗ್ತೀವಿ ಅಂದರೆ ನಂಗೆ ಬರ್ತಾರೆ ಅಲ್ಲಿ ಹೋಗಿ ಮೀಟ್ ಮಾಡ್ಬೇಕಂತ ಅಲ್ಲಿ ಮೀಟ್ ಮಾಡಿದ್ರೆ ಅವರೆಲ್ಲ ತೋರಿಸ್ಬಿಟ್ಟು ಮತ್ತೆ ವಾಪಸ್ ಕಳಿಸ್ತಾರೆ ಆ್ಯಂಡ್ ಅವರು ಪ್ರಿಸ್ಕ್ರಿಪ್ಷನ್ ಮತ್ತೆ ಮ್ಯಾಲೇಜರ್ಗೆ ಅಪ್ಡೇಟ್ ಮಾಡ್ತಾರೆ ಇವ್ರು ಮೆಡಿಕಲ್ ಲಿಸ್ಟನ್ನ ರೆಡಿ ಮಾಡ್ತಾರೆ